ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Brunda Vijayapur. First vlog start ಮಾಡತ್ತೀನಿ. ಹಾಗೆ ನನಗೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಬಿಜಾಪುರದಕ್ಕಿನೇ ಇದ್ದೀನಿ. ಎಲ್ಲರೂ ನಮ್ಮ ಚಾನಲ್ ನೋಡ್ರಿ, ಬೆಳೆಸಿ ಹಾರೈಸಿ ಅಂತ ಹೇಳಿ ಅಂದು ಕೇಳ್ಕೊತೀನಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾವು ಮಾರ್ಕೆಟ್ ಹೊಂಟಿದ್ದೆವು ನೋಡ್ರಿ. ನಮ್ಮ ಮಮ್ಮಿ ನಮ್ಮ ಮಮ್ಮಿ ನಾವು ನಮ್ಮ ಅಕ್ಕ ಹೊಂಟಿದ್ದೆವು ಮಾರ್ಕೆಟ್.
ಹಾಯ್. ಆಟೋ ಸಲ ನಿಂತೀವಿ, ಒಂದು ಆಟೋನೇ ಬರ್ಲಾಗ. ಒಂದ್ ಆಟೋ ಬರಾತದ್ರಿ, ಬತ್ತು ಖಾಲಿ ಐತಂದ್ರ ಅದಕ್ಕೆ ಆಟೋಕ್ಕೆ ಹೋಗ್ತೀವಿ.
ಕಾಣಿಸ್ಲತ್ತಿರ್ಬೇಕು ನಿಮ್ಗ. ಬತ್ ನೋಡ್ರಿ ಆಟೋ, ಇಲ್ಲೇ ಹೋಗ್ತಾ ಇದೆ ಆಟೋ.
ಬತ್.
ಈಗ ಆಟೋದಾಗ ಕೂತ್ ಹೊಂಟಿದೇವು ನೋಡ್ರಿ ಮಾರ್ಕೆಟ್ಕ. ಬಿಜಾಪುರದಾಗೆ ಫೇಮಸ್ ಅಪ್ಪ ಅಂದ್ರೆ ಗೋಲ್ ಗುಮ್ಮಟ ನೋಡ್ರಿ. ಯಾರ್ಯಾರು ನೋಡಿಲ್ಲ ನೋಡ್ಕೊಂಡು ಹೋಗ್ರಿ ಬಂದು ಗೋಲ್ ಗುಮ್ಮಟ.
ಮಾರ್ಕೆಟ್ಗೆ ಹೋಗತ್ತೀವಿ ನಾವು. ನಮ್ಮ ಅಪ್ಪಾಜಿ ಫೋನ್ ಮಾಡಿ ಫಿಲಮ್ ನೋಡ್ಕೊಂಡು ಹೋಗೋಣ ಬರ್ರಿ ಅಂದರು. ಮತ್ತು ಫಿಲಮ್ ನೋಡಕ್ಕೆ ಹೋಗಿದ್ದೇವೆ ನೋಡ್ರಿ ನಾವು.
ಫಿಲಮ್ ಎಲ್ಲ ಮುಗ್ದದ, ಎಲ್ಲಾರು ಹೊಂಟಾರ. ಈಗ ನಾವು ಹೋಗ್ಬೇಕು, ಬರ್ರಿ ಮಾರ್ಕೆಟ್ಗೆ ಹೋಗೋನು. ಈಗ ಮಾರ್ಕೆಟ್ಗೆ ಬಂದೆವು. ನಮ್ಮ ಅಕ್ಕ ನಮ್ಮ ಮಮ್ಮಿ ಏನೋ ತಗೋತಿರು ಮಾರ್ಕೆಟ್ದಾಗ. ಈ ಗಣೇಶ ನೋಡಕ್ ಹೊಂಟೇವು.
ಹಾಯ್, ನಾವು ಶಾಸ್ತ್ರಿ ಮಾರ್ಕೆಟ್ ಬಂದೀವಿ ನೋಡ್ರಿ. ಗಣಪತಿ ನೋಡಕ್ ಬಂದೀವು. ಗಣಪತಿ ನೋಡ್ರಿ, ಅಣ್ಣ ತೋರಿಸ್ಯಾವು. ನಿಮ್ಗೆ ತೋರಿಸಲ್ಲ, ಈಗ ಒಂದ್ ತೋರಿಸ್ತೀನಿ ನೋಡ್ರಿ. ಗಣಪತಿ ಬರಾತೈತಿ ನೋಡ್ರಿ. ಇಲ್ಲೊಂದ್ ಸಣ್ಣ ಗಣಪತಿ ಐತಿ, ಅಣ್ಣ ಹಿಡ್ಕೊಂಡ್ ನಿಂತ.
ನೋಡ್ರಿ, ದೊಡ್ಡ ಗಣೇಶ ಬರತನ. ಒಂಥರ ಭಾಳ ಖುಷಿ ಅಂದ್ರೆ ಅಷ್ಟು ಖುಷಿ ಆಗತ್ತಿತ್ತು ಎಲ್ಲ ಥರ ನೋಡಿ. ಗಣೇಶ ಒಂದ್ಕಿತ ಒಂದು ಅಷ್ಟು ಚಂದ ಗಣೇಶ ನೋಡಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು. ನಮ್ಮ ಬಿಜಾಪುರ ಫೇಮಸ್ ಅಂದ್ರೆ ಗಣೇಶ ಹಬ್ಬನೇ ನೋಡ್ರಿ. ಮಮ್ಮಿ ಮತ್ತು ತಂಗಿ ನೋಡತ್ತಿರು ಗಣೇಶ. ದೊಡ್ಡ ಗಣೇಶ ಇತ್ತ ಸಣ್ಣ ಗಣೇಶನ ಭಾಳ ಇಷ್ಟ ಆಗ್ಯಾವಂತ ನಮ್ಮ ತಂಗಿ ಹೇಳತ್ತೀಳ್ರಿ. ಅಂದ್ರೂ ನೋಡಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು. ಎಲ್ಲ ತೊಗೊಂಡು ಬರಂಗೆ ಆಗತ್ತಿತ್ತು ಗಣೇಶ ನೋಡಿದ್ರೆ. ಅಷ್ಟು ಚಂದ ಇದ್ದೀವಿ ಗಣೇಶ, ಒಂಥರ ಖುಷಿ ಆಯಿತು ಭಾಳ.
ತಿರ್ಗಡಿ ಗಣೇಶ ಹೋಗಿ ನೋಡ್ ಬಂದೇವ್ರಿ. ಈಗ ಏನ್ರ ತಿನ್ಬೇಕ. ಈಗ ಹೋಟೆಲ್ ಹೊಂಟಿದೇವ್ರಿ, ಏನ್ರ ತಿನ್ಬೇಕಂತೇಳಿ. ಬರ್ರಿ, ಏನೇನ್ ತಿಂತಾರೆಲ್ಲ ತೋರಿಸ್ತೀನಿ. ನಾ ಈ ಗೋಬಿ ಮಂಚೂರಿ ತಗೊಂಡಿನಿ. ನೀ ಏನ್ ತಗೊಂಡಿ?
ನಾನು ಗೋಬಿ ಮಂಚೂರಿ.
ನಮ್ಮ ಮಮ್ಮಿನೂ ಗೋಬಿ ಮಂಚೂರಿ. ನಮ್ಮ ಅಪ್ಪಾಜಿ ಅಪ್ಪಾಜಿ
ಏ ಇಲ್ಲ, ಮಸಾಲೆ ದೋಸೆ ಮನ ಮಸಾಲೆ ದೋಸೆ ತಗೊಂಡು.
ಗೋಬಿ ಮಂಚೂರಿ, ಆಮೇಲೆ ಗುಲಾಬ್ ಜಾಮೂನ್.
ಗಣೇಶ ನೋಡಿ ಬಂದು ಸುಸ್ತಾಗಿತ್ತು ಮತ್ತು ಸ್ವಲ್ಪ ಹೊಟ್ಟೆ ಹಸಿವು ಆಗತ್ತಿತ್ರಿ. ಅದಕ್ಕೆ ಬಂದು ಹೋಟೆಲ್ ನಾಷ್ಟ ಮಾಡತ್ತೀವಿ ನೋಡ್ರಿ. ಗೋಬಿ ಮಂಚೂರಿ, ಬೇಲ್ಪುರಿ ತಗೊಂಡು.
ಈಗಂತ ನಾಷ್ಟ ಆಯ್ತು, ಎಲ್ಲ ಆಯ್ತು. ಮಮ್ಮಿ ಅಪ್ಪಾಜಿ ಚಾ ತಂದಾರ, ಚಾ ಕುಡಿಯತ್ತಾರ. ಬಿಲ್ ಎಷ್ಟಾಯ್ತು?
ನಾಲ್ಕುನೂರ ಅರವತ್ತೈದು.
ನೋಡ್.
ಬರ ನಾಷ್ಟ.
ಈಗ ಹೊರಗೆ ಬಂದಿದ್ದೇವೆ ನೋಡ್ರಿ. ಮಮ್ಮಿ ಮಾರ್ಕೆಟ್ದಾಗ ಏನೋ ತಗೋತೀನಲ್ಲತ್ತಿದ್ರು, ನಿಂತಿದ್ರು ಅಲ್ಲಿ.
ಎಲ್ಲ ತಗೊಂಡ್ ನಿಂತಿದ್ದೇವ ಇಲ್ಲಿ ಕಾಯಿಪಲ್ಲೆ ಅದು. ಅಪ್ಪಾಜಿ ಕಾಯಿಪಲ್ಲೆ ತರ್ಲಕ್ ಹೋಗ್ಯಾರ, ತಗೊಂಡ್ ಬಂದ್ ಬಳಕ ಹೋಗ್ಬೇಕ್ ಮನಿಗೆ. ನಮ್ಮ ಅಪ್ಪಾಜಿ ಕರ್ಕೊಂಡ್ ಬಂದ್ರು, ನಮ್ಮ ಅಕ್ಕ ಲೇಟ್ ಆಗನ್ ಹೋಗಿ ಈಗ ಹೋಗ್ಬೇಕು ಮನಿಗೆ.
ಮಳಿ ಬರತ್ತದ.
ಮಳಿ ಬರತ್ತು. ಹ್ಮ್ ಆಯ್ತು, ಈಗ ಮನಿಗೆ ಹೋಗ್ತಾರ.
ಹ್ಮ್ ಈಗ ಮನೆಗೆ ಹೋಗೋದು.
ಆಯ್ತೆಲ್ಲ.
ಏಳು ಏಳು ಮೂವತ್ತೈದು ಟೈಮ್ ಏನಾದ್ರು ಇಲ್ಲೇ ಇದೆ ಮಾರ್ಕೆಟ್ದಾಗ.
ಕಟ್ಟಿರೆಲ್ಲ ಬರ್ತದ ನೋಡ್.
ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. Thank you, bye.